ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅದೇ ಅದೇ
ಒಂದು ಲಕ್ಷ
ಅದು ಹ್ಞೂ
ನಮ್ಮ ಇದರ ಅನುದಾನದಲ್ಲಿ ಸರ್, ಅದನ್ನ ರಿಪೇರಿ ಮಾಡಿಸ್ತಾರೆ.
ಹ್ಞೂ ಯಾವ್ದನ್ನ
ಅದು ಎರಡು ಹೆಲ್ತ್ ಸೆಂಟರ್ಗಳು ಕೊಟ್ಟಿದ್ದಾರೆ ಸರ್ ಅವರು ಪಿ ಎಚ್ ಅಂತ, ಅದನ್ನು ಮಾಡ್ತಾರೆ.
ಮಾಡಿ ಮಾಡಿ
ಸರ್ ಶ್ರೇಯಸ್ ಸರ್ ಮಾತಾಡೋದು ಸರ್ ಡಾಕ್ಟ್ರು. ಸರ್ ನಮಸ್ಕಾರ, ನಾನು ನಂಜನಗೂಡು M L A Darshan Drona P A ಮಾತಾಡ್ತಾ ಇದ್ದೀನಿ
ಬಂದು ಯೋಗ ಗೀಗ ಎಲ್ಲ ಮಾಡೋಣ.
ಹ್ಞೂ
ಸರ್. ಎಮ್ ಎಲ್ ಎ ಸಾಹೇಬರು ಮಾತಾಡ್ತಾರೆ
ಆಮೇಲೆ ಇದು ಚೆನ್ನಾಗಿ ಆಗ್ಬಿಟ್ರೆ ವಾಕಿಂಗ್ ಬರ್ತಾರೆ, ವಾಕಿಂಗ್ ಬಂದವರು ಯೋಗ
ಸರ್.
ಅದಕ್ಕೆ ಅದಕ್ಕೆ
ಮಾಡ್ಕೋಬೋದು.
ಎರ್ಕಲೆ ರಾಜು ಅವರು ಒಂದು hospital.
Yes sir, thank you. ಹ್ಞೂ ಕ್ಲೋಸ್ ಮಾಡಿಸಿ ಅಟ್ಲೀಸ್ಟು ಡೆಫಿನೆಟಾಗಿ ಇರಬೇಕಲ್ವಾ ಏರಿಯಾ. ಸುಮ್ಮನೆ ಬಿಟ್ಬಿಟ್ರೆ ಹಂಗೆ ಓಪನು. ಕರ್ಬ್ಸ್ಟೋನ್ ಆದರೂ ಹಾಕಿ ಕ್ಲೋಸ್ ಮಾಡಿಸಿ, ಕ್ಲೋಸ್ ಮಾಡಿಸಿ. ಆಮೇಲೆ ಇಲ್ಲಿ ಯಾಕೆ ಡೆವಲಪ್ ಈ ನೀಲಗಿರಿ ಪ್ಲಾಂಟೇಶನ್ ಇರೋ ಕಡೆ ಡೆವಲಪೇ ಮಾಡಿಲ್ಲಲ್ಲ ಏನೋ. ಬೇಗ ಬೇಗ ಮಾಡಿಸಿ, ಸಮ್ಮರ್ ಶುರು ಆಗುತ್ತೆ, ಓಪನ್ ಮಾಡ್ಬೋಣ, ಜನ ಬರಲಿ. ಹಾಂ, ಮಾಡಿಸಿ ಬೇಗ ಬೇಗ, ಜನ ಗೊತ್ತಾಗಬೇಕಲ್ಲ.
ಹಾಂ ಹೌದು, ಇನ್ನೊಂದು ಇಪ್ಪತ್ತು ಲಕ್ಷ ರೂಪಾಯಿ ಬರ್ತಿದೆಯಲ್ಲ.
ಹಾಂ, ಇಪ್ಪತ್ತು ರೂಪಾಯಿ ಬರ್ತದೆ, ಆಗುತ್ತೆ, ಕಂಪ್ಲೀಟ್ ಆಗುತ್ತೆ. ಅಟ್ಲೀಸ್ಟ್ ಬೈ ಮಾರ್ಚ್ ಎಂಡಿಗೆ ಓಪನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ ಪಬ್ಲಿಕ್ ಆ್ಯಕ್ಸಸ್ಗೆ. ಆ ಬಸವೇಶ್ವರ ಟ್ರೀ ಪಾರ್ಕೂ ಡೆವಲಪ್ ಆಗಿದೆ, ಅದನ್ನು ಮಾಡಬೇಕು.
ಹ್ಞೂ ಚೆನ್ನಾಗಿದೆ ಸರ್.
ಅದು ಅದು ಇದು ಒಟ್ಟಿಗೆ ಮಾಡಬೇಕು. ಈ ವಿಚಾರ ಏನು ಅಂತ, ಈಗ ಸಸ್ಯಕಾಶಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯ ಏನು ಆವರಣ ಇದೆ, I B ಇದೆ, ಇಲ್ಲಿ ಸಸ್ಯಕಾಶಿ ಮಾಡಬೇಕು ಅಂತ ಪ್ರಸಾದ್ ಸಾಹೇಬ್ರ ಕನಸಿತ್ತು.
ಓಕೆ ಸರ್. ಅದೇ ಈಗ ಸರ್
ಆದರೆ ಸಾಕಷ್ಟು ವರ್ಷಗಳು ಇಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿರಲಿಲ್ಲ. ಅವರಿದ್ದಾಗ ಕಾಂಪೌಂಡ್ ಆಗಿತ್ತು, ಮತ್ತು ಇಲ್ಲಿ ಪಾರ್ಕಿಂಗ್ ಟೈಲ್ಸು ಇವೆಲ್ಲ ಕೂಡ ಬೆಂಚಸ್ ಎಲ್ಲ ಅಳವಡಿಕೆ ಆಗಿತ್ತು. ಅದಾದ ಬಳಿಕ ಇದು ಮೇಂಟೈನ್ ಕೂಡ ಆಗಿರಲಿಲ್ಲ, ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಇತ್ತು. ಆದ್ದರಿಂದ ಈಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಇಲಾಖೆ ಸಚಿವರಾಗಿರುವಂಥ ಜಾರಕಿಹೊಳಿ ಸಾಹೇಬರ ಆಶೀರ್ವಾದದಿಂದ ನಮ್ಮ ಕ್ಷೇತ್ರಕ್ಕೆ ಸುಮಾರು ಐವತ್ತ ಒಂಬತ್ತು ಲಕ್ಷ ಅಷ್ಟು ಅನುದಾನ ಇವತ್ತು ಬಂದಿದೆ. ಬಂದು ಈಗಾಗಲೇ ಟೆಂಡರ್ ಆಗಿ ಕೆಲಸ ಕೂಡ ಪ್ರಾರಂಭ ಆಗಿ ಆಲ್ಮೋಸ್ಟ್ ಕಂಪ್ಲೀಷನ್ ಸ್ಟೇಜಿಗೆ ಬಂದಿದೆ. ಇನ್ನೊಂದು ತಿಂಗಳಲ್ಲಿ ಎಲ್ಲ ಕೆಲಸಗಳು ಕೂಡ ಮುಗೀತದೆ. ಅದರ ನಂತರ ನಾವು ಪಬ್ಲಿಕ್ಗೆ ಇದನ್ನು ಆಕ್ಸೆಸ್ ಕೊಡಲಿಕ್ಕೆ ನಾವು ಅವ್ರಿಗೂ ಕೂಡ ಒಂದಿನ ಇಲ್ಲೇ ಒಂದು ಕಾರ್ಯಕ್ರಮವನ್ನು ಮಾಡಿ ವಿಶೇಷವಾಗಿ ಅವತ್ತು ಸ್ವಲ್ಪ ಕಮ್ಯುನಿಟಿ ಎಂಗೇಜ್ಮೆಂಟ್ ಥರ ಒಂದು ಕಾರ್ಯಕ್ರಮ ಮಾಡಿ ಅವರು ಕೂಡ ಒಂದು ಅವಕಾಶವನ್ನು, ಒಂದು ಲಂಗ್ ಸ್ಪೇಸು ನಮ್ಮ ಟೌನಲ್ಲಿ ಒಂದು ಒಳ್ಳೆ ಲಂಗ್ ಸ್ಪೇಸು ಇದಾಗಿರ್ಬೋದು, ಬಸವೇಶ್ವರ ಟ್ರೀ ಪಾರ್ಕ್ ಆಗಿರ್ಬೋದು, ಎರಡೂ ಕೂಡ ನಮ್ಮ ಟೌನಿಗೆ ಒಳ್ಳೆ ಲಂಗ್ ಸ್ಪೇಸ್ ಇದೆ. ಎರಡನ್ನೂ ಕೂಡ ನಾವು ಜನರಿಗೆ ಆ್ಯಕ್ಸೆಸ್ ಕೊಡಲಿಕ್ಕೆ ಈಗ ಕಾಮಗಾರಿ ಮುಗಿದ ತಕ್ಷಣ ನಾವು ಕೊಡಲಿಕ್ಕೆ ಬಯಸ್ತೇವೆ.
ಸರ್, ಈಗ ಇಲ್ಲಿ ಹಾಂ
ಆದಮೇಲೆ ಹೇಳೋದು ಉತ್ತಮ, ಈಗ ಈಗಲೇ ಹೇಳೋಕ್ಕೆ ನಾನು ಬಯಸಲ್ಲ. ಆದರೆ ಒಂದು ಕಾಮಗಾರಿ ಮಾಡಬೇಕು ಅಂತ ಇದೆ.
ಹಾಂ ಹ್ಞೂ
ಯಾಕಂದರೆ ನಮ್ಮಲ್ಲಿ ಮೇನು ಫ್ಲಡ್ಡಿಂಗು, ಪ್ರತಿ ಬಾರಿ ಮಳೆಗಾಲದಲ್ಲಿ ನಮ್ಮ ಕಬಿನಿ ಮತ್ತು ನುಗು ಎರಡೂ ಜಲಾಶಯಗಳಿಂದ ಕೂಡ ಹೆಚ್ಚು ನೀರು ಬಿಟ್ಟಾಗ ಇಲ್ಲಿ ಫ್ಲಡ್ಡಿಂಗ್ ಆಗುತ್ತೆ.
ಹ್ಞೂ ಸರ್.
ಫ್ಲಡ್ಡಿಂಗನ್ನು ತಪ್ಪಿಸ್ಲಿಕ್ಕೆ ಒಂದು ವ್ಯವಸ್ಥೆ, ಜೊತೆಗೆ ಡ್ರೈನೇಜ್ ನೀರು ಅದು ನಮ್ಮ ನದಿಗೆ ಹೋಗದೇ ಇರೋ ರೀತಿ ಅದಕ್ಕೂ ಕೂಡ ಕ್ರಮ ವಹಿಸಲಿಕ್ಕೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದೀವಿ. ಸೊ ಅದು ಕೂಡ ಚಿಂತನೆ ನಡೀತಾ ಇದೆ. ಖಂಡಿತವಾಗಿಯೂ ಅದೆಲ್ಲ ಕಾರ್ಯರೂಪಕ್ಕೆ ಬಂದ ಮೇಲೆ ತಮ್ಮೆಲ್ಲರೂ ಕೂಡ ಒಂದು ಸ್ಪಾಟ್ ವಿಸಿಟ್ ಮಾಡ್ತೀವಿ. ವಿಸಿಟ್ ಮಾಡಿದಾಗ ಎಲ್ಲ ವಿಚಾರಗಳನ್ನೂ ಕೂಡ ಹಂಚ್ಕೊಳ್ಳಿಕ್ಕೆ ಪಕ್ಕದಲ್ಲಿ ಎಲ್ಲ ಪಿ ಡಬ್ಲ್ಯೂ ಡಿ ಜಾಗನೇ ಇರೋಂಥದ್ದು.
ಸರ್, ಇದು ಒಟ್ಟು ಹದಿನೆಂಟು ಎಕರೆ.
ಕಂಪ್ಲೀಟ್ ಆಯಿತಾ?